ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, 1ನೇ ಕೊರಿಂತಿ 1ನೇ ಅಧ್ಯಾಯ 18ನೇ ವಚನ. ಶಿಲುಬೆಯ ವಿಷಯವಾದ ಮಾತು ನಾಶನ ಮಾರ್ಗದಲ್ಲಿದೆ. ಶಿಲುಬೆಯು ಮಾತು ನಾಶನ ಮಾರ್ಗದಲ್ಲಿದೆ. ಶಿಲುಬೆ ವಿಷಯವಾಗಿ ನಿಮಗೆ ದೇವರು ಕೃಪೆ ಕೊಡ್ತಾನೆ. ಆದರೆ ಆ ಮಾರ್ಗ ನೀನು ಅಸಹಿಸ್ಕೊಂಡ್ರ ನಿನಗೆ ನಾಶನವಾದದ್ದು ಅಂತ ದೇವರು ಹೇಳ್ತಾ ಇದ್ದಾರೆ. ನಾಶನ ಮಾರ್ಗದಲ್ಲಿ ಇರುವವರಿಗೆ ಹುಚ್ಚು ಆಗಿದೆ. ಶಿಲುಬೆ ವಿಷಯವಾದ ಮಾತು ನಾಶನ ಮಾರ್ಗದಲ್ಲಿದ್ದವರಿಗೆ ಹುಚ್ಚುಯಾಗಿದೆ. ರಕ್ಷಣಾ ಮಾರ್ಗದಲ್ಲಿದ್ದವರಿಗೆ ನಮಗಾದರೆ ದೇವರ ಶಕ್ತಿ. ಇಂದಿನ ದಿವಸ ದೇವರ ಶಕ್ತಿ ನೋಡಬೇಕು ಅಂದರೆ ದೇವರು ನಮಗೆ ಶಿಕ್ಷಣ ಕೊಡ್ತಾನೆ, ಪ್ರೇಮಪೂರ್ವಕವಾದ ಶಿಕ್ಷಣ ಕೊಡ್ತಾ ಇದ್ದಾನೆ. ಯೇಸು ಕ್ರಿಸ್ತನನ್ನು ಸಿಲುಬೆ ಹಾಕಿದಾರ. ತಂದೆಯನ್ನು ಕೇಳಿದಾನೆ, ಪ್ರಾರ್ಥನೆ ಮಾಡಿದಾನ, ತಂದೆ ನಾನು ಸಿಲುಬೆ ಹತ್ಬೇಕಾ ಅಂದ್ರೆ ಹತ್ಬೇಕಪ್ಪ. ಯಾಕಪ್ಪ ನಾನೇ ಹತ್ಬೇಕಾ ಅಂತ ಕೇಳಿದರೆ, ನೀನು ಲೋಕದಲ್ಲಿ ಎಲ್ಲರ ಪಾಪವನ್ನು ನಿನ್ನ ಭುಜದ ಮೇಲೆ ಹೊತ್ಕೊಂಡು ಹೋಗಬೇಕು. ಆಗ ತಾನೇ ಲೋಕವು ಪ್ರಕ್ಷಾಳನವಾಗುವುದು, ವಿಮೋಚನವಾಗುವುದು, ಕೃಪೆ ಸಿಗುವುದು, ದರಿದ್ರ ಹೋಗುವುದು. ಶಿಲುಬೆಗೆ ಹಾಕಿದಾಗೆ ತಾನೇ ನೀನು ಪರಿಪೂರ್ಣವಾದ ಶರೀರವು ಅವ್ರಿಗೆ ಕೊಡ್ತೀಯ, ಪರಿಪೂರ್ಣವಾದ ಹೃದಯವು ಅವ್ರಿಗೆ ಕೊಡ್ತೀಯ, ಪರಿಪೂರ್ಣವಾದ ಕಣ್ಣುಗಳವ್ರಿಗೆ ಕೊಡ್ತೀಯ. ಪರಿಪೂರ್ಣವಾದ ನಿಮ್ಮನ್ನು ಮಾಡಬೇಕು ಅಂದರೆ ಶಿಲುಬೆಯಲ್ಲಿ ಯೇಸು ಕ್ರಿಸ್ತನು ಶ್ರಮೆ ಪಟ್ಟಿದ್ದಾನೆ. ಸುವಾರ್ತೆಯನ್ನು ನಾವು ಕೇಳಬೇಕು, ರಕ್ಷಣೆ ಹೊಂದಬೇಕು. ರಕ್ಷಣೆ ಹೊಂದುವವರಿಗಂತೆ ದೇವರ ಶಕ್ತಿಯಂತೆ ಪ್ರೇಮಪೂರ್ವಕವಾದ ಶಿಕ್ಷಣೆಯನ್ನು ಕೊಡ್ತಾ ಇದ್ದಾನೆ. ಕರ್ತನಾದ ಯೇಸು ಕ್ರಿಸ್ತನ ಕೃಪಾ ನಿಮಗೆ ನಮಗೆ ಇರಲಿ. ಯೇಸು ಕ್ರಿಸ್ತನ ಕೃಪೆ ನಮಗೆ ಸಿಗಬೇಕು ಅಂದರೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಪ್ರೀತಿಯಿಂದ ನಡ್ಕೋಬೇಕು. ನಿನ್ನ ಹಾಗೆ ನಿನ್ನ ನೆರೆಯವರನ್ನು ಪ್ರೀತಿಸು. ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ ಯೇಸು ಕ್ರಿಸ್ತನನ್ನು ಆರಾಧಿಸಿರಿ ಅಂತಂದು ಹೇಳಿದ್ದಾರೆ. ಮಾರ್ಕ್ ಸುವಾರ್ತ 16ನೇ ಅಧ್ಯಾಯ 15ನೇ ವಚನ. ನೀವು ಲೋಕದಲ್ಲಿ ಎಲ್ಲ ಕಡೆಗೆ ಹೋಗಿ ಸುವಾರ್ತವನ್ನು ಸಾರಿರಿ. ಲೋಕದಲ್ಲಿ ಎಲ್ಲ ಕಡೆಗೆ ಈ ಮಾತು ಎಲ್ಲರಿಗೆ ಸೇರಬೇಕು. ಏನಪ್ಪ, ಯೇಸು ಕ್ರಿಸ್ತನು ಸಿಲುವೆ ಹತ್ತಿದನಂತೆ, ರಕ್ತ ಸುರಿಸಿದನಂತೆ, ನಮಗೆಲ್ಲ ಲೋಕದಲ್ಲಿ ರಕ್ಷಣೆ ಕೊಟ್ಟಿದ್ದಾನಂತೆ ಅಂತ ಎಲ್ಲರ ಬಾಯಲ್ಲಿ ನೆನೆಯಬೇಕು. ವಾಕ್ಯವು ಎಲ್ಲರ ಬಾಯಲ್ಲಿ ನೆನೆದಾಗ ದೇವರ ಶಕ್ತಿ, ವಾಕ್ಯವೇ ದೇವರು ತಾನೇ. ನಾನು ವಾಕ್ಯವಾಗಿದ್ದೀನಿ ಅಂತ ದೇವರು ಹೇಳಿಲ್ವಾ? ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರಲ್ಲಿ ಬಳಿಯಲ್ಲಿತ್ತು. ಎಲ್ಲ ನಮಗೆ ವಾಕ್ಯವು ಹೃದಯದಲ್ಲಿರಬೇಕು. ಹೃದಯದಲ್ಲಿರಬೇಕು ಅಂದರೆ ನೀವು ನಂಬಬೇಕು. ನಂಬಬೇಕಂದ್ರೆ ಸುವಾರ್ತೆ ಸಾರಬೇಕು. ನೀವು ಎಲ್ಲ ಲೋಕದಲ್ಲಿ ಎಲ್ಲ ಕಡೆಗೆ ಹೋಗಿ ಸುವಾರ್ತೆಯನ್ನು ಸಾರಿರಿ. ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವನು ರಕ್ಷಣೆ ಹೊಂದುವನು, ನಂಬದೇ ಹೋಗುವನು ದಂಡನೆಗೆ ಗುರಿಯಾಗುವನು. ಇದಲ್ಲದೆ ನಂಬಿದವರ ಮೂಲಕ ಸೂಚಕ ಕ್ರಿಯೆಗಳು ಉಂಟಾಗುವವು. ನೋಡ್ರಿ, ರಕ್ಷಣೆ ಹೊಂದಬೇಕು ಅಂದರೆ ನಂಬಿ ದೀಕ್ಷಾಸ್ನಾನ ಮಾಡಿಸ್ಕೊಳ್ಳೋನು ರಕ್ಷಣೆ ಹೊಂದ್ತಾನೆ, ನಂಬದೆ ಹೋಗೋವನು ದಂಡನೆಗೆ ಗುರಿ ಆಗ್ತಾನೆ. ಇದಲ್ಲದೆ ನಂಬಿದವನಿಗೆ ಸೂಚಕ ಕ್ರಿಯೆಗಳು, ಸೂಚಕ ಕಾರ್ಯಗಳು ನಡೀತವೆ. ಎಲ್ಲ ದೇವರ ಪ್ರೀತಿಯಿಂದ ಒಂದಕ್ಕೊಂದು ಲಿಂಕ್ ಮಾಡಿದ್ದಾನೆ. ಆತ್ಮೀಯವಾಗಿ ನಡೆದುಕೊಳ್ಳ್ರಿ. ಆತ್ಮೀಯವಾಗಿ ನಡೆದುಕೊಂಡ್ರೆ ನಿಮಗೆ ಆನಂದವು, ಸಂತೋಷವು, ಸಮಾಧಾನವು ಎಲ್ಲ ಸಿಗುತ್ತೆ. ದೇವರು ಏನು ಹೇಳ್ತಾ ಇದ್ದಾರೆ? ನಂಬಿ ದೀಕ್ಷಾಸ್ನಾನ ಮಾಡಿಸ್ಕೊಂಡಿದ್ರೆ ರಕ್ಷಣೆ ಹೊಂದುವನು. ರಕ್ಷಣೆ ಹೊಂದಬೇಕಂದ್ರೆ, ಈಗ ಒಬ್ಬ ಮನುಷ್ಯ ರಕ್ಷಣೆ ಹೊಂದಬೇಕಂದ್ರೆ ಏನು ಮಾಡಬೇಕು? ಹೃದಯದಿಂದ ಒಪ್ಕೋಬೇಕು. ಯೇಸು ಕ್ರಿಸ್ತನು ಹೃದಯದಲ್ಲಿ ಒಪ್ಕೊಂಡು ಬಾಯಿಂದ ಮಾತಾಡಿದರೆ ಯೇಸು ಕ್ರಿಸ್ತನು ಶಿಲುಬೆ ಮರಣದಿಂದ ಎದ್ದಿದ್ದಾನೆ. ನಾವು ನಂಬಿದರೆ ನಾವು ಹೇಳ್ತೀವಿ ಅಂತ ನಂಬಬೇಕು. ಯೇಸು ಕ್ರಿಸ್ತನು ಮರಣದಿಂದ ಎದ್ದಿದ್ದಾನಂತಂದು ನಾವು ನಂಬಬೇಕು. ನಂಬಿದರೆ ತಾನೇ ನಮಗೆ ಆಶೀರ್ವಾದ, ಸಂತೋಷ, ಸಮಾಧಾನ ಸಿಗುತ್ತೆ. ನೋಡ್ರಿ, ಯಾಕೋಬು ಪತ್ರಿಕೆ 2:25ರಲ್ಲಿ ರಾಹಾಬಳು ಗೂಢಚಾರರನ್ನು ತನ್ನ ಮನೆಯಲ್ಲಿ ಸೇರಿಸಿಕೊಂಡು ಬೇರೆ ದಾರಿಯಲ್ಲಿ ಕಳಿಸಿದಳು. ಯಾರು ಈ ರಾಹಾಬು? ರಾಹಾಬು ಸೂಳೆ, ಸೂಳೆ ಕೆಲಸ ಮಾಡ್ತಿ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ಲು, ಚೆನ್ನಾಗಿದ್ಲು. ಆದರೆ ಅವರು ಸೂಳೆಯಾಗಿ ಬಾಳಬೇಕಾಗಿತ್ತು. ಅವಳು ಗೂಢಚಾರ್ಯರನ್ನು ತನ್ನ ಮನೆಯಲ್ಲಿ ಸೇರಿಸಿಕೊಂಡು ಬೇರೆ ದಾರಿಯಲ್ಲಿ ಕಳಿಸಿದ್ಲು. ಇದು ಕ್ರಿಯೆ. ಕ್ರಿಯೆ ಇದ್ದರೆ ತಾನೇ, ಕಾರ್ಯ ಮಾಡಿದರೆ ತಾನೇ ನೀತಿವಂತನೆಂದು ಎನಿಸ್ಕೊಳೋದು. ಈಗ ಯೇಸು ಕ್ರಿಸ್ತನು ಸಿಲುಬೆಯಲ್ಲಿ ಸತ್ತು ಎದ್ದು ನಮಗೆ ಬಂದಿದ್ದಾನೆ, ಕ್ರಿಯೆ ಮಾಡಿದ್ದಾನೆ, ನಮ್ಮ ಪಾಪಗಳನ್ನೆಲ್ಲ ಬಯಸಿದ್ದಾನೆ. ನೋಡ್ರಿ, ರಾಹಾಬಳು ಗೂಢಚಾರ್ಯರನ್ನು ತನ್ನ ಮನೆಯಲ್ಲಿ ಸೇರಿಸಿಕೊಂಡು ಯೆರಿಕೋ ಗೋಡೆಗಳನ್ನು ಕೂಲಿಸಬೇಕು ಅಂತ ಇಬ್ಬರು ಮನುಷ್ಯಗಳನ್ನು ಕಳಿಸ್ತಾನೆ ಯೆಹೋಶುವ. ಅಲ್ಲಿ ಇಬ್ಬರು ಮನುಷ್ಯರನ್ನು ಬಚ್ಚಿಕ್ಕಿ ಅವನೇನು ಮಾಡಿದ? ನೀತಿವಂತರೆಂಬಂದು ಎಣಿಸಿದಾಳೆ. ಈಗ ಆತ್ಮ ವಿಷಯದಲ್ಲಿ ದೇಹವು ಸತ್ತದಾಗಿರುವುದ ಪ್ರಕಾರ ಕ್ರಿಯೆಗಳಿಲ್ಲದೆ ನಂಬಿಕೆಯು ಸತ್ತಿದ್ದೇ. ಆತ್ಮ ವಿಷಯದಲ್ಲಿ ದೇಹವು ಸತ್ತು ಹೋದುವ ಪ್ರಕಾರ, ಆತ್ಮ ಇಲ್ಲದ್ರೆ ದೇಹವು ಸತ್ತೋಗ್ಬಿಡುತ್ತೆ. ಹಾಗೆ ಕ್ರಿಯೆಗಳಿಲ್ಲದೆ ನಂಬಿಕೆ ಸತ್ತದ್ದಂತ. ನಮಗೆ ಜ್ವರ ಬರುತ್ತೆ, ಏನು ಮಾಡ್ತೀವಿ? ಇಂಜೆಕ್ಷನ್ ಮಾಡಿಸ್ಕೊಳ್ತೀವಲ್ಲ. ಹಾಗೆ ಯೇಸು ಕ್ರಿಸ್ತನು ಸಿಲುಬೆ ಹತ್ತಿದ್ರಿಂದ ನಮ್ಮೆಲ್ಲ ಪಾಪ ಎಲ್ಲ ಬಯಸಿ ಹೋಯಿತು. ನೀನು ಬಾಯಿಂದ ಅರಿಕೆ ಮಾಡಿಕೊಂಡು ಯೇಸು ಕ್ರಿಸ್ತನು ಪ್ರಭು ಎಂದು, ಯೇಸು ಕ್ರಿಸ್ತನು ಸಿಲುಬೆಯಿಂದ ಎದ್ದಿದ್ದಾನ, ಸಿಲುಬೆ ಮರಣದಿಂದ ಎದ್ದಿದ್ದಾನಂತ ನೀನು ನಂಬಿದರೆ ನಿನಗೆ ರಕ್ಷಣೆ ಸಿಗುತ್ತೆ. ನೋಡ್ರಿ, ದೀಕ್ಷಾ ನಂಬಿ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳೋವನಿಗೆ ರಕ್ಷಣೆ ಹೊಂದುವನು, ನಂಬದೆ ಹೋಗೋವನಿಗೆ ದಂಡನೆಗೆ ಗುರಿ ಆದವನು. ನಂಬದೆ ಹೋದರೆ ದಂಡನೆಗೆ ಗುರಿ ಆಗ್ತಾನೆ. ಪ್ರೇಮಪೂರ್ವಕವಾದ ಶಿಕ್ಷಣೆ ಕೊಡ್ತಾ ಇದ್ದಾನೆ ದೇವರು. ಕರ್ತನಾದ ಯೇಸು ಕ್ರಿಸ್ತನ ಕೃಪೆ ನಿಮಗಿರಲಿ. ರಾಹಾಬಳು ಗೂಢಚಾರರನ್ನು ಕಳಿಸ್ಕೊಂಡು ತನ್ನ ಮನೆಯಲ್ಲಿ ಸೇರಿಸಿಕೊಂಡು ಕ್ರಿಯೆ ಮಾಡಿದಳು. ಕ್ರಿಯೆಗಳಿಲ್ಲದ ನಂಬಿಕೆ ಸತ್ತುದ್ದಂಥ ಸತ್ತೋಗುತ್ತೆ. ಕ್ರಿಯೆಗಳಿಲ್ಲದ್ರೆ ನಂಬಿಕೆ ಏನಾಗುತ್ತೆ? ಸತ್ತೋಗುತ್ತೆ. ಹಾಗೆ ಆತ್ಮವಿಲ್ಲದೆ ದೇಹವು ಸತ್ತುವುದ ಪ್ರಕಾರ ಬಲಹೀನತೆಯಲ್ಲಿ ನಾವು ಎಷ್ಟು ನೋವು ಹೊಂದ್ಕೊತೀವಿ, ಕಷ್ಟ, ಶ್ರಮೆ, ಜ್ವರ ಬರುತ್ತೆ ನಮಗೆ. ಎಲ್ಲ ದೇವರು ಕ್ರಿಯೆ ಮಾಡ್ತಾರೆ. ಈ ಜ್ವರ ಬಂದರೆ ದೇವರನ್ನ ಪ್ರಾರ್ಥನೆ ಮಾಡಿದರೆ, ಯೇಸು ನಾಮದಲ್ಲಿ ಪ್ರಾರ್ಥನೆ ಮಾಡಿದರೆ ಅವು ಓಡೋಗ್ಬಿಡ್ತವೆ. ದೆವ್ವಗಳಿದ್ದಾವೆ, ಎಲ್ಲಕ್ಕೆ ಯೇಸು ನಾಮದಲ್ಲಿ ಪ್ರಾರ್ಥನೆ ಮಾಡಬೇಕು. ನಂಬಿ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳೋನು ರಕ್ಷಣೆ ಹೊಂದುವನು. ನೀವು ಲೋಕದ ಎಲ್ಲ ಕಡೆಗೆ ಹೋಗಿ ಸುವಾರ್ತೆಯನ್ನು ಸಾರಿರಿ ಅಂತ ನಮಗೆ ಹೇಳ್ತಾರೆ. ಸಿಲುಬೆ ವಿಷಯವಾದ ಮಾತು ನಾಶನ ಮಾರ್ಗದಲ್ಲಿರುವವರಿಗೆ ಹುಚ್ಚು ಆಗಿದೆ, ಹುಚ್ಚು ಮಾತಾಗಿದೆ. ರಕ್ಷಣಾ ಮಾರ್ಗದಲ್ಲಿರುವಾದರೆ ನಮಗೆ ದೇವರ ಶಕ್ತಿ. ಇಂದಿನ ದಿವಸ ನಮಗೆ ದೇವರ ಶಕ್ತಿ ಬೇಕು, ದೇವರ ಪ್ರೇಮ ಬೇಕು. ದೇವರ ಹೃದಯಪೂರ್ವಕವಾಗಿ ನಾವು ಅರಿಕೆ ಮಾಡೋಣ, ಪ್ರಾರ್ಥನೆ ಮಾಡೋಣ, ಪ್ರಾರ್ಥನೆ ಸಲ್ಲಿಸೋಣ ದೇವರಿಗೆ. ಏಸಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮಗೆ ರಕ್ಷಣೆ ಕೊಟ್ಟಿದ್ಯಪ್ಪ. ಅಯ್ಯ, ಯೇಸು ಕ್ರಿಸ್ತನು ಮರಣದಿಂದ ಸಿಲುಬೆಯಲ್ಲಿ ಮರಣಿಸಿದ್ದಾನೆ ತಂದೆ, ಮರಣದಿಂದ ಎದ್ದಿದ್ದಾನೆ ಮೂರನೇ ದಿನ ಅಂತ ನಾವು ನಂಬಿದರೆ ನಮಗೆ ರಕ್ಷಣೆ ಸಿಗುತ್ತೆ ಅಪ್ಪ. ನಮ್ಮ ಪಾಪಗಳನ್ನು ಒಪ್ಪಿಸ್ಕೊಂಡ್ರೆ ನಮಗೆ ರಕ್ಷಣೆ ಸಿಗುತ್ತೆ. ನಾವು ಪಾಪದಲ್ಲಿ ತಂದೆ, ತಂದೆ ಎಲ್ಲರೂ ಪಾಪದಲ್ಲಿ ಬಿದ್ದೋಗಿದ್ದಾರೆ ತಂದೆ. ಎಲ್ಲರಿಗೆ ಒಂದೇ ಒಂದು ವಿಮೋಚನೆ, ಯೇಸು ಕ್ರಿಸ್ತನು ಸಿಲುಬೆಯಿಂದ ನಮಗೋಸ್ಕರ ಪಾಪವನ್ನು ಬಯಸಿದ್ದಾನೆ, ಸಿಲುಬೆ ರಕ್ತದಲ್ಲಿ ನಮ್ಮನ್ನು ಸುರಿಸಿದ್ದಾನೆ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಏಸಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.